ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಜಯರುಷಾ ಸೊ ಮೊದಲನೇದಾಗಿ ನೀವೆಲ್ಲರೂ ನಮಗೋಸ್ಕರ ಇಲ್ಲಿ ಬಂದಿದ್ದಕ್ಕೆ ಟೈಮ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಇವತ್ತು ಟು ಶೇರ್ ದಿಸ್ ಪ್ಲಾಟ್ಫಾರ್ಮ್ ಇಟ್ಸ್ ಆರ್ಟಿಸ್ಟ್ ಅವರು ರಕ್ಷಿತ್ ಅವರು ಪ್ರೇಮ್ ಸರ್ ಅವರು ಬಾಬು ಸರ್ ಇಟ್ ವಿಚ್ನ ಸೊ ನೀವೆಲ್ರಿಗೂ ಗೊತ್ತಿದ್ದ ಹಾಗೆ ಮಹೇಶ್ ಬಾಬು ಸರ್ ಎಷ್ಟು ಟ್ಯಾಲೆಂಟೆಡ್ ಆ್ಯಕ್ಟ್ರೆಸ್ನ ಲಾಂಚ್ ಮಾಡಿದ್ದಾರೆ ಹಾಗೆಯೇ ನನಗೂ ಈ ಥರ ಅವಕಾಶ ಸಿಕ್ಕಿದ್ರಿಂದ ಐ ಆಮ್ ಸೋ ಗ್ರೇಟ್ಫುಲ್ ಆ್ಯಂಡ್ ಅವ್ರ ಅಲ್ಲಿ ಡೆಬ್ಯೂ ಮಾಡ್ತಾ ಇರೋದು ನನ್ನ ಸೌಭಾಗ್ಯ ಆ್ಯಂಡ್ ಎಮ್ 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 ಗ್ರೂಪ್ಸ್ ಅನುರಾಗ್ ಸರ್ ಮತ್ತೊಂದು ಸರ್ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಐ ಹೋಪ್ ಟು ಮೇಕ್ ದಿಸ್ ಟೀಮ್ ರಿಯಲಿ ಪ್ರೌಡ್ ಸಾರಿ ಸೊ ಫಸ್ಟ್ ಟೈಮ್ ರಕ್ಷಿತ್ ಅವರೇ ಫಸ್ಟ್ ಟೈಮ್ ಈ ಕಥೆಯನ್ನು ನರೇಶ್ ಕೊಟ್ಟಿದ್ರು ಅವರೇ ಬರೆದಿತ್ತು ಕತೆ ಹೇಳುವಾಗ ತುಂಬಾನೇ ಪ್ಯಾಶನ್ ಮತ್ತು ಕ್ಲಾರಿಟಿ ಇತ್ತು ಸೊ ಐ ಫೀಲ್ ಈ ಕತೆ ಯಂಗ್ಸ್ಟರ್ಸ್ಗೆಲ್ಲ ಸಕ್ಕತ್ತ ಕನೆಕ್ಟ್ ಆಗುತ್ತೆ ಅಂಡ್ ಐ ಆಮ್ ವೆರಿ ಹ್ಯಾಪಿ ಟು ಬಿ ಪ್ಲೇ ದಿಸ್ ರೋಲ್ ಅಂಡ್ ಲಾಟ್ ದೇ ಆಫ್ ಮೀ ಅಂಡ್ ಅಮೃತ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ ಆಂಡ್ ಆಲ್ಸೋ ಅವ್ರಿಗೆ ಬೆಸ್ಟ್ ಡೆಬ್ಯೂ ಆಕ್ಟ್ರೆ ಅವಲ್ ಸಿಂಡ್ ಕಂಗ್ರಾಚುಲೇಷನ್